ಉದ್ಘಾಟನೆ ಭಾಗ್ಯವಿಲ್ಲದ ಪೊಲೀಸ್ ವಸತಿ ಗೃಹ, ಸರ್ಕಾರಕ್ಕೆ ನಷ್ಟ, ಪೊಲೀಸರಿಗೆ ಗೃಹ ಭಾಗ್ಯದ ಸಂಕಷ್ಟ. ಆರಕ್ಷಕರಿಗೆ ದೇವರು ಕೊಟ್ಟರೂ ಪೂಜಾರಿ ಕೊಟ್ಟಿಲ್ಲ. ಜಿಲ್ಲಾ ಕೇಂದ್ರ karwarದಲ್ಲಿ ಎಂಜಿ ರಸ್ತೆಯಲ್ಲಿ ಪೊಲೀಸರಿಗಾಗಿ ವಸತಿ ನಿಲಯ ನಿರ್ಮಿಸಿ 1.5 ವರ್ಷ ಕಳೆದಿದೆ. ಆದರೆ ಇವರಿಗೆ ಅಲ್ಲಿನ ಮನೆಗಳನ್ನು ಅರ್ಹರಿಗೆ ವಿತರಿಸಿಲ್ಲ. 10,000 ಲೆಕ್ಕದಲ್ಲಿ ನೀರು ಹಾಗೂ ವಿದ್ಯುತ್ ಬಿಲ್ ಬಂದಿದ್ದು, ಹೊಸ ಮನೆಗೆ ಪ್ರವೇಶಿಸಲಿರುವವರಿಗೆ ಹೊರೆಯಾಗಲಿದೆ. ಜನರಿಗೆ ನ್ಯಾಯ ಕೊಡಿಸುವ ಪೊಲೀಸರಿಗೆ ಅನ್ಯಾಯವಾಗಿದೆ. ಒಪ್ಪಂದದ ಪ್ರಕಾರ ಗುತ್ತಿಗೆದಾರರು 24 ಮನೆಗಳ ಕಟ್ಟಡ ನಿರ್ಮಾಣ ಕೆಲಸ ಮುಗಿಸಿ ಅದನ್ನು ಪೊಲೀಸ್ ಇಲಾಖೆಗೆ ಹಸ್ತಾಂತರಿಸಿದ್ದಾರೆ. ಆದರೆ ಪೊಲೀಸರಿಗೆ ಗೃಹ ಹಂಚಿಕೆ ಮಾಡದೆ ಚುನಾವಣೆ ನೀತಿ ಸಂಹಿತೆ ನೆಪವೊಡ್ಡಿ ಅದನ್ನು ಅರ್ಹರಿಗೆ ಹಸ್ತಾಂತರಿಸಲಿಲ್ಲ. ಅದಾದ ನಂತರ ಈ ಹಸ್ತಾಂತರ ಪ್ರಕ್ರಿಯೆ ಮಾಡಲು ಹಿರಿಯ ಅಧಿಕಾರಿಗಳಿಗೆ ಪುರುಸೊತ್ತು ಸಿಗಲಿಲ್ಲ ಅಂತಾಗಿದೆ. ಇಲ್ಲಿ 2 ವಸತಿ ಸಮುಚ್ಚಯಗಳನ್ನು ನಿರ್ಮಿಸಲಾಗಿದ್ದು, 24 ಪೊಲೀಸ್ ಕುಟುಂಬಗಳಿಗೆ ಆಶ್ರಯ ಕಲ್ಪಿಸುವ ವಸತಿ ಗೃಹ ಮುಖ್ಯ ಉದ್ದೇಶ. ಈ ಕಟ್ಟಡದಲ್ಲಿರುವ ಪ್ರತಿ ಮನೆಗೂ ಡಬಲ್ ರೂಮ್ ಹೊಂದಿದೆ. ಪ್ರತ್ಯೇಕ ಅಡುಗೆ ಮನೆ, ಹಾಲ್, ಸ್ನಾನ ಹಾಗೂ ಶೌಚಾಲಯಗಳಿವೆ. ಪೊಲೀಸರ ಮೂಲ ವೇತನಗಳಲ್ಲಿ ಪ್ರತಿ ತಿಂಗಳು 10%ರಷ್ಟು ಕಡಿತಗೊಳಿಸಿ ಈ ಮನೆಗಳನ್ನು ಅವರಿಗೆ ನೀಡುವ ಪ್ರಸ್ತಾಪವಿದೆ. ಈ ರೀತಿ ಮಾಡಿದರೆ ಪೊಲೀಸರ ವೇತನದಲ್ಲಿ ಕಡಿತಗೊಳಿಸುವ ಹಣ ಸರ್ಕಾರಿ ಬೊಕ್ಕಸಕ್ಕಾದರೂ ಬರುತ್ತಿತ್ತು. ಪ್ರತಿ ಪೊಲೀಸ್ ಸಿಬ್ಬಂದಿಯಿಂದ ಪ್ರತಿ ತಿಂಗಳು ಕನಿಷ್ಠ 4ರಿಂದ 5 ಸಾವಿರ ಬಾಡಿಗೆ ಬಂದರೂ ಇಲಾಖೆಗೆ ಒಟ್ಟು 24 ಮನೆಗಳಿಂದ ಸುಮಾರು 20 ಲಕ್ಷ ವಾರ್ಷಿಕ ಆದಾಯ ಬರುತ್ತಿತ್ತು. ಹೊಸದಾಗಿ ನಿರ್ಮಿಸಿದ ಮನೆಗಳನ್ನು ಖಾಲಿ ಬಿಟ್ಟಿರುವುದರಿಂದ ಆ ಹಣ ಸಹ ವಸೂಲಿಯಾಗದೆ ಪೊಲೀಸ್ ಇಲಾಖೆಗೆ ನಷ್ಟವಾಗಿದೆ. ಜೊತೆಗೆ ಈವರೆಗೂ ಮನೆ ಹಸ್ತಾಂತರ ಆಗದ ಕಾರಣ ಅರ್ಹ ಪೊಲೀಸರಿಗೆ ಅನ್ಯಾಯವಾಗಿದೆ. ಪ್ರಸ್ತುತ 10,000ದ ಲೆಕ್ಕದಲ್ಲಿ ವಿದ್ಯುತ್ ಹಾಗೂ ನೀರಿನ ಬಿಲ್ ಬಂದಿರುವುದು ಸಹ ಅಲ್ಲಿ ಪ್ರವೇಶಿಸಲಿರುವ ಪೊಲೀಸ್ ಕುಟುಂಬಕ್ಕೆ ಆಘಾತ ತಂದಿದೆ. ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಬಂಗಲೆಯಲ್ಲಿರುತ್ತಾರೆ. ನಮ್ಮಂಥ ಸಿಬ್ಬಂದಿಗಳಿಗೆ ಬಾಡಿಗೆ ಮನೆಯೂ ಗತಿ ಇಲ್ಲ. ಹೊಸ ಕಟ್ಟಡ ಹಾಳಾಗುತ್ತಿದ್ದರೂ ಅದನ್ನು ನಾವು ಕೇಳುವ ಹಾಗಿಲ್ಲ. ಯಾರಾದರೂ ಪ್ರಶ್ನೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗುತ್ತದೆ ಎಂಬ ಹೆದರಿಕೆ. ಕಣ್ಣ ಮುಂದೆ ಮನೆ ಇದ್ದರೂ ಅದರ ಬಳಕೆಗೆ ಹಕ್ಕಿಲ್ಲ ಎಂದು ಪೊಲೀಸ್ ಮನೆಯ ಆಕಾಂಕ್ಷಿಗಳು ಅಸಹಾಯಕತೆ ಹಾಕಿದ್ದಾರೆ. ಈಗ ಪೊಲೀಸ್ ವರಿಷ್ಠಾಧಿಕಾರಿಗಳಾದರೂ ಅಥವಾ ಸರ್ಕಾರದ ಜನಪ್ರತಿನಿಧಿಗಳಾದರೂ ನಮ್ಮ ಸಮಸ್ಯೆ ಅರ್ಥ ಮಾಡಿಕೊಂಡರೆ ಸಾಕು ಎನ್ನುವ ಪರಿಸ್ಥಿತಿ ಕೆಲ ಪೊಲೀಸರಿಗಾಗಿದೆ. ಹಾಗೆ ಬಾಡಿಗೆ ಹಣ, ನೀರು, ವಿದ್ಯುತ್ ಶುಲ್ಕ ಯಾರ ತಲೆಗೆ ಸುತ್ತಿಕೊಳ್ಳುವುದೋ ಕಾದು ನೋಡಬೇಕಾಗಿದೆ.